ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಕದನ ವಿರಾಮದ ಪೂರ್ವವೇ ಭಾರತೀಯ ಸೈನಿಕರ ಶಕ್ತಿಗಾಗಿ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಕೊಂಡವಾಡಿ ನಿರ್ವಹಣೆ ಮಾಡದ ನಗರಸಭೆಯ ಬಗ್ಗೆ ಹಿಡಿಶಾಪ ಹಾಕಿ ಶಸ್ತ್ರಚಿಕಿತ್ಸೆಗೊಳಗಾಗಿದ್ದ ಹಸುವನ್ನು ನಗರಸಭೆಯ ಆವರಣದಲ್ಲಿ ಕಟ್ಟಿಹಾಕಿದ ಸಾರ್ವಜನಿಕರು. ಮರಾಠಿಕೊಪ್ಪದ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ತನುಶ್ರೀಯಿಂದ ಗುರುವಂದನೆ, ಹೊಸ ಪರಂಪರೆಗೆ ಮುನ್ನಡಿ. ಪಶು ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಕ್ಷಯರೋಗ ಸೋಲಿಸುವಲ್ಲಿ ಬಿಸಿಜಿ ಚುಚ್ಚುಮದ್ದು ರಾಮಬಾಣವಾಗಿದೆ, ಡಾಕ್ಟರ್ ಸೌಮ್ಯ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಸೇನೆ ಕೈಗೊಂಡಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿರುವ ಭಾರತದ ಸೈನಿಕರಿಗೆ ಶಕ್ತಿ ನೀಡಲೆಂದು ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಶಾಸಕರು, ಪಾಕಿಸ್ತಾನದ ಉಗ್ರರು ಪಹಲ್ಗಾಮ್ದಲ್ಲಿ ನಮ್ಮ ಭಾರತೀಯರ ನೆತ್ತರು ಹರಿಸಿರುವುದು ಸಹಿಸಲಾರದ ಅಕ್ಷಮ್ಯ ಅಪರಾಧ. ಇದಕ್ಕೆ ಪ್ರತೀಕಾರವಾಗಿ ನಾವು ಪಾಕಿಸ್ತಾನಕ್ಕೆ ಊಹಿಸಲಾಗದ, ಮುಟ್ಟಿ ನೋಡಿಕೊಳ್ಳುವಂತಹ ತಕ್ಕ ಪಾಠ ಕಲಿಸುತ್ತಿದ್ದೇವೆ. ಉಗ್ರರ ಸ್ಥಾನವಾಗಿರುವ ಪಾಕಿಸ್ತಾನ ಇನ್ನೆಂದೂ ಇಂತಹ ಪಾಪಿ ಕೆಲಸಕ್ಕೆ ಮುಂದಾಗಬಾರದು. ಒಮ್ಮೆ ಮಾಡಿದರೆ ಭಾರತದಿಂದ ಎಂತಹ ಪಾಠ ಕಲಿಯಬಹುದು ಎಂದು ಇಡೀ ಜಗತ್ತೇ ನೋಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಪ್ರಮುಖರಾದ ಸತೀಶ್ ನಾಯ್ಕ್, ನಾಗರಾಜ್ ಮುರುಡೇಶ್ವರ್, ಪ್ರದೀಪ್ ಶೆಟ್ಟಿ, ಗಣೇಶ್ ದಾವಣಗೆರೆ, ಶೈಲೇಶ್ ಜಗಲೇಕರ್, ವಿವೇಕ್ ಪೂಜಾರಿ, ಜೋಪಿ ಫಿಟ್ಟರ್, ಬಾಳ ರೇವಣ್ಕರ್ ಉಪಸ್ಥಿತರಿದ್ದರು.
ಪ್ರತಿಷ್ಠಾಯ ಧೂಮ್ರಾಯ ಸತತಂ ನಮಃ. ಅತಿ ಸೌಮ್ಯಾತಿ ರೌದ್ರಾಯ ನತಾಸ್ತಸ್ಯೈ ನಮೋ ನಮಃ. ನಮೋ ಜಗತ್ಪ್ರತಿಷ್ಠಾಯ ದೇವೇ ಪ್ರತ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ.
ನೀವಿಬ್ರು ಬರ್ರಿ.
ನಮೋ ದೇವೇಭ್ಯಃ. ಓಂ ಗೌರೀಂ ವಿಹಾಯ
ಹತ್ರ ಬರೋ, ಹತ್ರ ಬರೋ. ನಮಸ್ಕಾರ. ಈಗಾಗಲೇ ಬೆಳಗ್ಗೆ ನಾವು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ, ನಾಡಿನ ದೇವತೆ ಆಗಿರ್ತಕ್ಕಂಥ ಮಾರಿಕಾಂಬ ತಾಯಿಗೆ ಪೂಜೆಯನ್ನು ಸಲ್ಲಿಸಿ, ಭಾರತ ಮತ್ತು ಪಾಕಿಸ್ತಾನ್ ಮಧ್ಯೆ ನಡೀತಕ್ಕಂಥ ಉಗ್ರರ ದಮನಕ್ಕಾಗಿ ಏನು ಕದನ ನಡಿ ಏನು ನಡೀತಾ ಇದೆಯೋ, ನಮ್ಮ ದೇಶದ ಯೋಧರಿಗೆ, ಸೈನಿಕರಿಗೆ ಶಕ್ತಿಯನ್ನು ತುಂಬುವಂಥದ್ದು, ಆತ್ಮಸ್ಥೈರ್ಯವನ್ನು ತುಂಬಬೇಕು ಅಂತ ವಿಚಾರದಲ್ಲಿ ನಮ್ಮ ರಾಜ್ಯದ ಮುಜರಾಯಿ ಮ ಮಂತ್ರಿಗಳಾಯ್ತು ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ರಾಮಲಿಂಗ ರೆಡ್ಡಿಯವರು ಕೂಡ ಈಗಾಗಲೇ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಲ್ಲಿ, ಎಲ್ಲ ಧರ್ಮದ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದ್ರ ಮುಖಾಂತರ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೊಡುವಂಥದ್ದು, ಧೈರ್ಯವನ್ನು ಕೊಡುವಂಥದ್ದು, ಅವರ ಕುಟುಂಬದ ವರ್ಗಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಇಡೀ ದೇಶದ ರಾಜ್ಯದ ಜನ ಮಾಡಬೇಕು ಅಂತ ವಿನಂತಿಯ ಮೇರೆಗೆ ಇವತ್ತು ನಾವು ಮಾರಿಕಾಂಬ ತಾಯಿಯಲ್ಲಿ ಬಂದು ಪೂಜೆಯನ್ನು ಭಕ್ತಿಯಿಂದ ಸಲ್ಲಿಸಿ ಆ ಯೋಧರಿಗೆ ರಕ್ಷಣೆ ಸಿಗಲಿ, ಧೈರ್ಯವನ್ನು ಧೈರ್ಯವನ್ನು ಕೊಡಲಿ ಅನ್ನೋಂಥ ಮಾ ಅನ್ನುವಂಥ ರೀತಿಯಲ್ಲಿ ನಾವು ಪೂಜೆಯನ್ನು ಸಲ್ಲಿಸಿರುವಂಥ. ತಮಗೆ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಿಂದೆ ನಡೆದ ನಡೆದಿರ್ತಕ್ಕಂಥ ಪಾಕಿಸ್ತಾನ ಪಾಕಿಸ್ತಾನ ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ಅನೇಕ ನಮ್ಮ ಭಾರತೀಯರನ್ನ ಕೊಂದಿರುವಂಥದ್ದನ್ನು ತಾವೆಲ್ಲರೂ ನೋಡಿದ್ದೀವಿ. ಅದು ಆಗಬಾರ್ದು. ಇಡೀ ವಿಶ್ವದಲ್ಲಿ ಶಾಂತಿಯನ್ನು, ನೆಮ್ಮದಿಯ ನೆಮ್ಮದಿಯನ್ನು ಕಾಣಬೇಕು ಅಂತ, ಏನು ಬದುಕನ್ನು ಕಾಣಬೇಕು ಅಂತ ಇದ್ರೂ ಕೂಡ ಇಂಥ ಒಂದು ಉಗ್ರಮ ಉಗ್ರಗಾಮಿಗಳು ಬಂದು ಈ ರೀತಿಯ ನರಮೇಧ ಮಾಡುವಂಥದ್ದು ಏನು ಮಾಡ್ತಾರೆ, ಇದು ಇಡೀ ದೇಶ ವಿಶ್ವವು ಕೂಡ ಖಂಡಿಸುವಂತಹದ್ದು. ಆ ರೀತಿಯಲ್ಲಿ ನಮ್ಮ ದೇಶದ ಯೋಧರು ಇವತ್ತು ಅವರ ಅಡಗುದಾಣವನ್ನು ಮತ್ತು ಎಲ್ಲವನ್ನು ಕೂಡ ಈಗಾಗಲೇ ದಮನವನ್ನು ಮಾಡಿರುವಂತಹದ್ದು. ಆ ರೀತಿಯಲ್ಲಿ ಇದು ಮುಂದೆ ಎಲ್ಲೂ ಕೂಡ ಆಗಬಾರ್ದು ಅನ್ನುವಂಥ ವಿಚಾರದಲ್ಲಿ ನಾವು ನಾವು ಎಲ್ಲರೂ ಸೇರಿ ಇವತ್ತು ತಾಯಿಯ ಪೂಜೆಯನ್ನು ಮಾಡೋದ್ರ ಮುಖಾಂತರ ಅವರಿಗೆ ಆತ್ಮಸ್ಥೈರ್ಯವನ್ನು ತರುವಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ ಅಂತ ಮಾತನ್ನು ಈ ಸಂದರ್ಭ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಕೊಂಡವಾಡಿ ಇದ್ದರೂ ಸ್ಮಶಾನವಾಗಿರುವ ನಗರಸಭೆಯ ಕೊಂಡವಾಡಿಯಿಂದ ರೊಚ್ಚಿಗೆದ್ದು ಸಾರ್ವಜನಿಕರು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಗೋವನ್ನು ನಗರಸಭೆಯ ಆವರಣದಲ್ಲಿ ಕಟ್ಟಿ ಬಂದ ಘಟನೆ ಇಂದು ನಡೆದಿದೆ. ಸಿರ್ಸಿ ಸಮೃದ್ಧಿ ನಗರದಲ್ಲಿ ಹಸುವೊಂದು ಕರುಳು ಸಮೇತವಾಗಿ ಹರಿದು ಚರ್ಮದಿಂದ ಹೊರಬಂದು ಸಾವು ನೋವಿನ ನಡುವೆ ನರಕಯಾತನೆ ಅನುಭವಿಸುತ್ತಿತ್ತು. ಇದನ್ನು ನೋಡಿದ ಸಾರ್ವಜನಿಕರು ಹಸುವಿಗೆ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿ ಬಳಿಕ ಕೊಂಡವಾಡಿಗಾಗಿ ನಗರಸಭೆಗೆ ಕೇಳಿದರೆ ಕೊಂಡವಾಡಿ ಹಾಳು ಬಿದ್ದು ಕಾರ್ಯ ನಿರ್ವಹಿಸುತ್ತಿಲ್ಲ ಎನ್ನುವ ಸುದ್ದಿಯನ್ನು ನಗರಸಭೆ ಸದಸ್ಯರಿಂದ ಕೇಳಿ ಬಂದಿದ್ದರಿಂದ ಹಿಮ್ಮಡಿಗೊಂಡ ಸಾರ್ವಜನಿಕರು ನಗರಸಭೆಯ ಆವರಣದಲ್ಲಿಯೇ ಹಸುವನ್ನು ಕಟ್ಟಿ ಬಂದಿದ್ದಾರೆ. ಹಸುವಿಗೆ ಶಸ್ತ್ರಚಿಕಿತ್ಸೆ ನೀಡಿದ ಮೈರುಂಬೆ ಪಶು ಆಸ್ಪತ್ರೆಯ ಡಾಕ್ಟರ್ ದಿನೇಶ್, ಡಾಕ್ಟರ್ ಪ್ರಶಾಂತ್, ಸಹಾಯಕ ದಿನೇಶ್ ಹಂಚಿನಕೇರಿ ಇವರಿಗೆ ಪ್ರಕಾಶ್ ಶಾಲೇರ್, ಆನಂದ ಗೌಳಿ, ಸುಬ್ಬು ಪೂಜಾರಿ, ಕೌಶಿಕ್ ರೇವಣ್ಕರ್, ಗುಡ್ಡು ಪೂಜಾರಿ ಇತರರು ಮಾನವೀಯತೆಯಿಂದ ಸಹಕಾರ ನೀಡಿದ್ದಾರೆ. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ತಾಲೂಕಿನ ಮರಾಠಿಕೊಪ್ಪದ ಸುಭಾಷ್ ನಗರದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗೆ ಪೂರಕವಾಗಿ ದೇವಸ್ಥಾನದ ಸುತ್ತ ತಡೆಗೋಡೆಗೆ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಈ ಕಾಮಗಾರಿಗಳು ಪೂರ್ಣಗೊಂಡ ನಂತರ ದೇವಸ್ಥಾನದ ಆವರಣವು ಹೆಚ್ಚು ಸುಸಜ್ಜಿತವಾಗುವುದಲ್ಲದೆ ಭಕ್ತಾದಿಗಳಿಗೆ ಅನುಕೂಲವಾಗಲಿದೆ. ಮುಂದಿನ ದಿನಗಳಲ್ಲಿ ಆ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರು ಮತ್ತು ಅಂಜನಾದ್ರಿ ದೇವಸ್ಥಾನದ ಅಭಿವೃದ್ಧಿಯ ಹರಿಕಾರರು ಆಗಿರುವ ಶ್ರೀನಿವಾಸ್ ಹೆಬ್ಬಾರ್ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four. Anganwadi, ಪ್ರಾಥಮಿಕ ಶಾಲೆ ಹಾಗೂ ಹೈಸ್ಕೂಲ್ವರೆಗೆ ಕಲಿಸಿದ ಎಲ್ಲ ಅಧ್ಯಾಪಕ ವೃಂದಕ್ಕೆ ಸನ್ಮಾನ ಮಾಡುವುದರೊಂದಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಮಾರಿಕಾಂಬಾ ಹೈಸ್ಕೂಲ್ ಸಿರ್ಸಿ ವಿದ್ಯಾರ್ಥಿನಿ ತನುಶ್ರೀ ನರಸಿಂಹ ಜೋಶಿ ಬಾಡಲಕೊಪ್ಪ ಹಾಗೂ ಅವರ ಕುಟುಂಬದವರು ಗುರುವಂದನಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಸಿರ್ಸಿಯ ರಂಗಧಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಲಿಸಿದ ಗುರುಗಳಿಗೆ ಸನ್ಮಾನ ಮಾಡುವ ಮೂಲಕ ಹೊಸ ಸಂಪ್ರದಾಯಕ್ಕೆ ಮುನ್ನಡಿ ಬರೆದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾತನಾಡಿದ ಶಶಿಭೂಷಣ ಹೆಗಡೆ ದೊಡ್ಮನೆ, ಮಾರಿಕಾಂಬಾ ಹೈಸ್ಕೂಲ್ ಸಿರ್ಸಿಯಲ್ಲಿ ರಾಜ್ಯವೇ ಗುರುತಿಸುವ ಸಂಸ್ಥೆಯಾಗಿ ಬೆಳೆದಿದೆ. ಅದರ ಶ್ರೇಯಸ್ಸು ಸಕಲ ಶಿಕ್ಷಕ ವೃಂದಕ್ಕೆ ಸಲ್ಲಬೇಕು ಹಾಗೂ ಸರ್ಕಾರ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ಶಿಕ್ಷಕರು ಒತ್ತಡರಹಿತ ಕೆಲಸ ನಿರ್ವಹಿಸುವ ವ್ಯವಸ್ಥೆಯನ್ನು ನಿರ್ಮಿಸಬೇಕೆಂದು ಒತ್ತಾಯಿಸಿದರು. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಬನವಾಸಿ ಹೋಬಳಿ ವ್ಯಾಪ್ತಿಯ ಬದನಗೋಡದಲ್ಲಿ ಪಶು ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸಿಎಫ್ ನಾಯ್ಕ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಟರಾಜ್ ಹೊಸೂರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಕ್ಷಯ್ ಜಕ್ಕಲನವರ್, ಉಮೇಶ್ ಗೌಡ್ರು, ಪ್ರಮುಖರಾದ ಪ್ರಶಾಂತ್ ಗೌಡ್ರು ಸೇರಿದಂತೆ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಕ್ಷಯರೋಗವನ್ನು ಸೋಲಿಸುವಲ್ಲಿ ಬಿಸಿಜಿ ಚುಚ್ಚುಮದ್ದು ರಾಮಬಾಣವಾಗಿದೆ ಎಂದು ಬಿಸಲ್ಕೊಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸೌಮ್ಯ ಎಸ್ಬಿ ಅವರು ಅಭಿಪ್ರಾಯಪಟ್ಟರು. ಅವರು ಬಿಸಲ್ಕೊಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಬರುವ ಕಸದಗುಡ್ಡೆ ಅಂಗನವಾಡಿಯಲ್ಲಿ ಕೇಂದ್ರದ ವಯಸ್ಕ ಬಿಸಿಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಗೌರಿ ಸಿ ನಾಯ್ಕ ಅವರು ಮಾತನಾಡಿ, ಕ್ಷಯರೋಗವನ್ನು ಓಡಿಸಿ ಕ್ಷಯಮುಕ್ತ ಭಾರತ ಮಾಡುವಲ್ಲಿ ಬಿಸಿಜಿ ಚುಚ್ಚುಮದ್ದು ಅತಿ ಅವಶ್ಯಕವಾಗಿದ್ದು, ಇದನ್ನು ಎಲ್ಲರೂ ಪಡೆಯಬೇಕು ಎಂದರು.
ನಾವು ಪ್ರತಿಯೊಬ್ಬರ ಮನೆಯಲ್ಲೂ ಮಗು ಹುಟ್ಟಿದ ತಕ್ಷಣ ಹುಟ್ಟಿದ ಮಗುಗೆ ಬಿ ಸಿ ಜಿ ಇಂಜೆಕ್ಷನ್ ಹಾಕ್ತೀವಲ್ವಾ, ಅದೇ ಬಿ ಸಿ ಜಿ ಇಂಜೆಕ್ಷನ್ ಅನ್ನ ಈಗ ದೊಡ್ಡವರು ಕೊಡ್ತಿದ್ದಾರೆ, ಆಯ್ತಾ? ಅದ್ ಬಿಟ್ರೆ ಬೇರೆ ಏನಿಲ್ಲ. ಆ, ವಯಸ್ಕ ಬಿ ಸಿ ಜಿ ಅಂತ ಹೇಳಿ ಮೊದಲನೇ ಹಂತದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಯಾರಿಗೆ ಡಯಾಬಿಟಿಕ್ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರಿಗೆ, ಆಮೇಲೆ ಬಿ ಎಂ ಐ ಹದಿನೆಂಟಕ್ಕಿಂತ ಕಡಿಮೆ ಇರೋರಿಗೆ, ಕಳೆದ ಐದು ವರ್ಷದಲ್ಲಿ ಟಿ ಬಿ ರೋಗ ಬಂದು ಅವರು ಗುಳಿಗೆ ತಗೊಂಡು ಆರಾಮಾದವರು, ಮತ್ತೆ ಅವ್ರ ಮನೇಲಿ ಇದ್ದಂತ ಮೆಂಬರ್ಸ್ ಕಾಂಟ್ಯಾಕ್ಟ್, ಆಯ್ತಾ, ಇವರಿಗೆ ಮೊದಲನೇ ಹಂತದಲ್ಲಿ ಈ ವಯಸ್ಕ ಬಿ ಸಿ ಜಿ ಇಂಜೆಕ್ಷನ್ ಅನ್ನು ಕೊಡ್ತೀವಿ. ಇದರಿಂದ ಯಾವುದೇ ತೊಂದರೆ ಇಲ್ಲ, ಆಯ್ತಾ? ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತವಲ್ವ, ಅದೇ ತರ ರಕ್ಷಣೆಯನ್ನು ಕೊಡ್ತದೆ, ಆಯ್ತಾ? ನಮ್ಮ ದೇಹದೊಳಗಡೆ ಕಂಪೌಂಡ್ ಮಾಡಿ ಟಿ ಬಿ ರೋಗ ಬರದೇ ಇರೋ ತರ ತಡೆಗಟ್ಟುತ್ತದೆ, ಅದಕ್ಕಾಗಿ ಕೊಡೋದು. ಹಾಗಾಗಿ ಯಾರ್ಯಾರು ನಾನು ಈಗ ಹೇಳಿದ್ನಲ್ಲ, ನಿಮ್ಮ ಏರಿಯಾದಲ್ಲಿ ಯಾರೇ ಈ ತರದವ್ರು ಇದ್ರೆ ಅವ್ರಿಗೆಲ್ಲ ಕಳ್ಸ್ಕೊಡ್ರಿ, ಆಯ್ತಾ? ಇದರಿಂದ ಏನು ನಿಮ್ಗೆ ತಪ್ಪು ಅಭಿಪ್ರಾಯ ಇರ್ಬೋದು, ಏನಾದ್ರು ಆಗ್ಬಿಡ್ತದೆ ನಾವು ಇದು ಇಂಜೆಕ್ಷನ್ ತಗೊಂಡ್ರೆ ಅಂತ, ಆ ತರ ಏನಿಲ್ಲ, ಆಯ್ತಾ? ಇದು ಇಂಜೆಕ್ಷನ್ ತಗೊಂಡ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ, ಆಮೇಲೆ ಮುಂದೆ ಟಿ ಬಿ ರೋಗ ಬರೋದು ಕಡಿಮೆ ಆಗ್ತದೆ, ಆಮೇಲೆ ನಮ್ಮ ಆ, ದೇಹದಲ್ಲಿ ಆಂಟಿ, ಆಯ್ತಾ? ಆ, ಯಾರೇ ನಿಮ್ಮ ಅಕ್ಕಪಕ್ಕ ಇದ್ರು ಸಹ ಅವ್ರಿಗೆ ಹೇಳಿ ಅವ್ರಿಗೆ ಕಳ್ಸ್ಕೊಡ್ರಿ, ಸರಿನಾ? ಏನಾದ್ರು ಡೌಟ್ ಇದ್ರೆ ಕೇಳ್ರಿ. ಹ್ಮ್ ಯಾಕೆ ಇವರಿಗೆ ಕೊಡ್ತೀವಿ ಅಂದ್ರೆ, ಈಗ ಸಕ್ಕರೆ ಕಾಯಿಲೆ ಇರೋರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ, ಇಮ್ಯುನಿಟಿ ಪವರ್ ಕಡಿಮೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.